ರಾಜರಾಜೇಶ್ವರಿ ನಗರದ ನನ್ನ ಎಲ್ಲ ಆತ್ಮೀಯ ಬಂಧು ಬಾಂಧವರು, ಸ್ನೇಹಿತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಬಂದು ಶುಭವನ್ನು ಹಾರೈಸಿದ್ದಾರೆ. ಈ ಒಂದು ಶುಭ ಗಳಿಗೆಯನ್ನು ನಾನು ನಾನು ಅಮೃತ ಗಳಿಗೆ ಅಂತ ಹೇಳಿ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೇನೆ. ನನಗೆ ಯಾವ ರೀತಿ ಅವರು ಹಾರೈಸಿದಾರೋ, ಅವರು ಕೂಡ ಭಗವಂತ ಎಲ್ಲ ರೀತಿಯಲ್ಲೂ ಆಯುರಾರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು ನನ್ನ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಅವರು ನಮ್ಮ ಆತ್ಮೀಯ ಸ್ನೇಹಿತರು, ಕೊಡುಗೈ ದಾನಿ. ಈ ನಮ್ಮ ಆರ್ ಆರ್ ನಗರದ ಎಲ್ಲ ದೇವಾಲಯಗಳಿಗೂ ದಾನ ಕೊಟ್ಟಿದ್ದಾರೆ. ವಿದ್ಯಾಕ್ಷೇತ್ರಕ್ಕೂ ಸಾಕಷ್ಟು ಸಹಕಾರ ಕೊಡ್ತಾರೆ. ನಮ್ದೊಂದು ಶಾಲೆಯಲ್ಲಿ ಪ್ರತಿ ವರ್ಷ ಸ್ಕಾಲರ್ಶಿಪ್ ಕೊಡ್ತಾರೆ. ಇಂಥವ್ರ ಸಂಖ್ಯೆ ಹೆಚ್ಚಬೇಕು. ಇವರಿಗೆ ತಾಯಿ ರಾಜರಾಜೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನ ಹೆಚ್ಚಿನ ಸ್ಥಾನವನ್ನು ನೀಡಬೇಕು ಅನ್ನೋದು ನಮ್ಮ ರಾಜರಾಜೇಶ್ವರಿ ನಗರದ ಎಲ್ಲ ಜನಗಳ ಅಭಿಪ್ರಾಯ.
ಸಮಾಜ ಸೇವೆಯಲ್ಲಿ ತಮ್ಮನ್ನು ಗುರುತಿಸಿಕೊಂಡಿರ್ತಕ್ಕಂಥ ವೀರಶೈವ ಮುಖಂಡರು ಆದಂಥ ಉಮಾಶಂಕರ್ ಅವರ 65ನೇ ಹುಟ್ಟುಹಬ್ಬ ಇವತ್ತು. ಇವತ್ತೆಲ್ಲ ಸ್ನೇಹಿತರ ಸೇರಿಕೊಂಡು ಸಂಭ್ರಮ ಸಡಗರದಿಂದ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಅವರಿಗೆ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ದಯಪಾಲಿಸಲಿ ಅಂತ ಭಗವಂತನ ಬೇಡ್ಕೊಂಡು, ಇದೇ ರೀತಿ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಲಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೂ ಸಹ ಅವ್ರ ಸಹಾಯ ತಲುಪಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತಾ, ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.